ಇವತ್ತಿನ ದಿವಸ ನಮ್ಮ ಇಳಕಲ್ ವಿಶ್ವಕರ್ಮ ಸಮಾಜದ ವಿದ್ಯಾರ್ಥಿ ಮಂಜುನಾಥ್ ಗಚ್ಚಿನಮನಿ ಅವರು ಮಗಳು ಶ್ರೇಯಾ ಅಂತೇಳಿ ಇವತ್ತಿನ ದಿವಸ SSLC ಒಳಗಡೆ 91% ಮಾಡಿದಾಳೆ. ಅದು ಎಸ್ಪೆಷಲಿ ಪ್ರಥಮ ಲ್ಯಾಂಗ್ವೇಜ್ ಅಂತೇಳಿ ತಗೊಂಡಿದ್ದವರು ಸಂಸ್ಕೃತ ಅಲ್ವಾ? ಸಂಸ್ಕೃತವನ್ನ ಆಯ್ಕೆ ಮಾಡ್ಕೊಂಡಿದ್ದು ನಮ್ಮ ಎಲ್ಲರಿಗೂ ಕೂಡ ಬಹಳ ಹೆಮ್ಮೆ ಪಡುವಂತ ವಿಷಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಂಸ್ಕೃತ ಇವತ್ತಿನ ದಿವಸ ಅಳಿಸಿ ಹೋಗುವಂತ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಆದ್ರೆ ಅದನ್ನ ಪ್ರಥಮ ಭಾಷೆಯಾಗಿ ಆಯ್ಕೆ ಮಾಡ್ಕೊಂಡಿದ್ದಾಳಲ್ಲ, ಅವಳಿಗೆ ಒಂದು ನಾವು ಸಮಾಜದ ಪರ ಎಲ್ಲರೂ ಜೋರು ಚಪ್ಪಾಳೆ ಕೊಡೋಣ. ಹಾಗೆ ಅದೇ ರೀತಿ ಕೂಡ ಈ ಸಂಸ್ಕೃತ ಭಾಷೆಯನ್ನ ಆಯ್ಕೆ ಮಾಡ್ಕೊಳ್ಬೇಕಾದ್ರೂ ಕೂಡ ತಂದೆ ತಾಯಿ ಕೂಡ ಅಷ್ಟೇ ಪ್ರಾಮುಖ್ಯತೆ ಆಗ್ತಾರೆ. ಹಾಗಾಗಿ ಶಾರದಾಕ್ಕರಾಗಿರ್ಬೋದು, ಹಾಗೂ ಮಂಜಣ್ಣರಾಗಿರ್ಬೋದು, ಹಾಗೂ ಅದೇ ರೀತಿ ಅಜ್ಜನವರಾಗಿರ್ಬೋದು, ಎಲ್ಲರ ಒಂದು ಕುಟುಂಬ ಪರಿವಾರ ಏನೈತೆ ಅಲ್ಲ, ಅವರೆಲ್ಲರ ಸಪೋರ್ಟ್ ಇದ್ದಿದ್ರಿಂದಲೇ ಇವತ್ತಿನ ದಿವಸ ಆ ಮಗಳು 91% ಮಾಡಿದಾಳೆ. ಅದಕ್ಕೆ ನಾವು ಬಹಳ ಸಮಾಜದ ಪರವಾಗಿ ಎಲ್ಲರೂ ಕೂಡ ಹೆಮ್ಮೆ ಪಡುವಂತ ವಿಷಯ. ಹಾಗಾಗಿ ಇವತ್ತಿನ ದಿವಸ ಒಂದು ಚಿಕ್ಕದಾಗಿ ಸಮಾಜದ ಪರವಾಗಿ ನಿನಗೆ ಒಂದು ಸನ್ಮಾನ ಮಾಡ್ತಾ ಇದ್ದೀಯಮ್ಮ, ಅಷ್ಟೇ. ನಿನಗೇನಾದ್ರೂ ಹೇಳ್ಬೇಕಂತ ಅನ್ಸಿದ್ರೆ ಸಂಸ್ಕೃತನ ನೀನ್ ಯಾಕೆ ಆಯ್ಕೆ ಮಾಡ್ಕೊಂಡಿ ಅಂತ?
ಸಂಸ್ಕೃತ ಯಾಕೆ ಆಯ್ಕೆ ಮಾಡ್ಕೊಂಡಿರೋದು ಅಂದರೆ, ಇವಾಗ ನಾವೆಲ್ಲ ಕನ್ನಡ ತೊಗೊಂಡು ಇಂಗ್ಲೀಷ್ ತೊಗೊಂಡು ನಮ್ಮ ಸಂಸ್ಕೃತ ಅಳಿಸೋಗ್ತಾ ಇದೆ. ಸೊ ಅದರಿಂದ ಸಂಸ್ಕೃತ ತೊಗೊಂಡ್ರೆ ಮುಂದೆ ಎಲ್ಲರೂ ಚೆನ್ನಾಗಿ ಮಾಡ್ಬೋದು ಮತ್ತು ಅದು ಇಂಪ್ರೂವ್ಮೆಂಟ್ ಆಗ್ಬೋದು, ಮತ್ತು ನಮ್ಮ ದೇಶದಲ್ಲಿ ಇನ್ನೂ ಸಂಸ್ಕೃತ ಹೆಚ್ಚಾಗಲಿ ಅನ್ನೋ ಕಾರಣದಿಂದ ಸಂಸ್ಕೃತನ ಆಯ್ಕೆ ಮಾಡ್ಕೊಂಡೆ.
ಹೇಳಿದ್ರಲ್ಲ, ಇದು ಅತ್ಯುತ್ತಮವಾದ ಮಾತಂತಾನೆ ಹೇಳ್ಬೋದು. ಯಾಕಂದ್ರೆ ಇವತ್ತಿನ ಯುವ ಪೀಳಿಗೆ ಕೂಡ ಇದನ್ನೆಲ್ಲ ಯಾರೆಲ್ಲ ಅಳವಡಿಸ್ಕೊಳ್ತಾರೋ ಅವರೆಲ್ಲರೂ ಕೂಡ ಅವರು ಉಜ್ವಲ ಭವಿಷ್ಯ ಆಗುತ್ತಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು. ಇವತ್ತು ನಮ್ಮ ಇಳಕಲ್ ವಿಶ್ವಕರ್ಮ ಸಮಾಜದ ವಿದ್ಯಾರ್ಥಿ ಸಿದ್ಧಾರ್ಥ ಸ್ಕೂಲಲ್ಲಿ 98% ಅನ್ನ SSLC ಒಳಗಡೆ ಮಾಡಿದಾಳೆ. ಯಾಕಂದ್ರೆ ಇದು ನಮ್ಮ ಸಮಾಜಕ್ಕೇನೆ ಬಹಳ ಹೆಮ್ಮೆ ಪಡುವಂತ ವಿಷಯ ಅಂತಾನೆ ಹೇಳ್ಬೋದು. ಹಾಗಾಗಿ ನಾವೆಲ್ಲ ಕೂಡ ಇಲ್ಲ ತರುಣ ಸಂಘದವರು ಸಮಾಜದ ಪರವಾಗಿ ಈ ಒಂದು ಚಿಕ್ಕ ಸನ್ಮಾನವನ್ನ ಮಾಡ್ಲಿಕ್ಕೆ ಬಂದಿದ್ದೀವಿ. ಆ ಒಂದು ವಿದ್ಯಾರ್ಥಿಗೆ ನಾವು ನಮ್ಮೆಲ್ಲರ ಕಡೆಯಿಂದ ಒಂದು ಜೋರ ಚಪ್ಪಾಳೆಯನ್ನ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ SSLC ಒಳಗಡೆ ಒಂದು ಅಂತಿಮ ಘಟ್ಟ ಅದು. ಅದರೊಳಗಡೆ ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನ ಒಂದು ಪರ್ಸೆಂಟೇಜ್ ಮಾಡ್ಬೇಕಂತ ಹೇಳಿ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಅದೇ ರೀತಿ ಕೂಡ ಈ ವಿದ್ಯಾರ್ಥಿ 98% ಮಾಡಿದಾಳೆ. ಹೇಗಮ್ಮ ನಿನಗೆ ಹೇಗ್ ಸಾಧ್ಯ ಆಯ್ತು ಅದು 98% ಮಾಡೋದಕ್ಕೆ ಹೇಗ್ ಸಾಧ್ಯ ಆಯ್ತು? ಓದಿದಿ? ಎಷ್ಟು ತಾಸು ಓದಿದೆ ಅಮ್ಮ ನೀನು?
ಬೆಳಗ್ಗೆ 4 ಗಂಟೆಗೆ ಏಳ್ತಿದ್ದೆ.
ಬೆಳಗ್ಗೆ 4 ಗಂಟೆಗೆ?
ರಾತ್ರಿ 10 ಗಂಟೆ ತನಕ ಓದ್ತಿದ್ದೆ.
ಹಾ ಹಾ ಆ ಒಂದು ಎಫರ್ಟ್ ಅನ್ನೇ ನಿನಗೆ 98% ಮಾಡೋದಕ್ಕೆ ಸಾಧ್ಯ ಅಂತ ಅಲ್ವಾ? ಓಕೆ, ಈಗಿನ ವಿದ್ಯಾರ್ಥಿಗಳಿಗೆ ನೀನ್ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ?
ಸರ್ ಹೇಳೋದನ್ನ ಕಾನ್ಸಂಟ್ರೇಟ್ ಆಗಿ ಓದಬೇಕು. ಆಮೇಲೆ ನಾವು ಮನೆಯಲ್ಲಿ ಹೆಚ್ಚು ಎಫರ್ಟ್ ಹಾಕಿ ಓದಬೇಕು.
ಓಕೆ, ಕೇಳಿದ್ರಲ್ಲ, ಸಾಕಷ್ಟು ವಿದ್ಯಾರ್ಥಿಗಳಿಗೂ ಕೂಡ ಈಗ ಬರ್ತಕ್ಕಂತ ಮುಂದಿನ ವಿದ್ಯಾರ್ಥಿಗಳಿಗೂ ಇದೊಂದು ಪ್ರೇರಣೆಯ ಮಾತಂತ ಹೇಳ್ಬೋದು. ಎಲ್ಲರೂ ಕೂಡ ವಿದ್ಯಾರ್ಥಿಗಳು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮ್ಮ ಎಫರ್ಟ್ ಅನ್ನ ಹಾಕಿ ಸಾಕಷ್ಟು ರೀತಿಯಿಂದ ಓದ್ರಿ, ನಿಮ್ಮ ಮುಂದಿನ ಭವಿಷ್ಯ ಉಜ್ವಲಗೊಳಿಸ್ಕೊಳ್ಳಿ ಅಂತಂದು ಹೇಳ್ತಾ ಇದ್ದೀನಿ. ಧನ್ಯವಾದಗಳು. Thank you.
ನಮಸ್ಕಾರ. 10ನೇ ತರಗತಿಯಲ್ಲಿ 97% 625 ಅಂಕಗಳಿಗೆ 610 ಅಂಕಗಳನ್ನು ತಗೊಂಡು ಶ್ರೀ ಕುಮಾರಿ ಹಂಸಿಕಾ ರಮೇಶ್ ಬಡಿಗೇರ್ ಅವರು ಉತ್ತೀರ್ಣರಾಗಿದ್ದಾರೆ. ಅವರಿಗೆ ನಮ್ಮ ಸಮಾಜದ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೀನಿ. ನಮ್ಮ ಸಮಾಜದ ಯುವತಿ, ಅದರಲ್ಲೂ SSLCಯಲ್ಲಿ 97% ಮಾಡೋದಂದ್ರ ಒಂದು ಅತ್ಯುತ್ತಮ ಸಾಧನೆ ಅಂತಾನೆ ಹೇಳ್ಬೋದು. ಈ ತರನ ನಮ್ಮ ಸಮಾಜದ ಇನ್ನೂ ಹಲವಾರು ಯುವ ಪ್ರತಿಭೆಗಳು ಇನ್ನು ಮುಂದಿನ ದಿನಮಾನಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ನಮ್ಮ ಸಮಾಜಕ್ಕೆ ಕೀರ್ತಿಯನ್ನ ತಂದಿದ್ದಾರೆ. ಅವರಿಗೆಲ್ಲರಿಗೂ ನಮ್ಮ ಸಮಾಜದ ಪರವಾಗಿ ಹಾಗೂ ತರುಣ ಸಂಘದ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ತೀನಿ. ಈ
ನಮಸ್ಕಾರ. ಸಮಾಜದೊಳಗಡೆ ಈಗ ನಾವು ನಾಲ್ಕನೇ ಮನೆಗೆ ಬಂದಿದ್ದೀವಿ. ಯಾಕಂದ್ರೆ ಇದು ನಾವು ಇಡೀ ಸಮಾಜನೇ ಹೆಮ್ಮೆ ಪಡುವಂತ ವಿಷಯ. SSLC ಒಳಗಡೆ 95% ಮಾಡಿದಂತ ವಿದ್ಯಾರ್ಥಿ ಅನೂಪ್ ಪತ್ತಾರ್. ಯಾಕಂತಂದ್ರೆ ನಾವು 90% ಮೇಲೆ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮಲ್ಲಿ ಇದ್ದಾರೆ ಅನ್ನೋದಕ್ಕೆ ನಾವು ಬಹಳ ಹೆಮ್ಮೆ ಪಡುವಂತ ವಿಷಯ. ಹಾಗಾಗಿ ನಾವೆಲ್ಲ ತರುಣ ಸಂಘದವರು ಕೂಡಿ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಒಂದು ಚಿಕ್ಕದಾಗಿ ಒಂದು ಸನ್ಮಾನವನ್ನ ಅವ್ರಿಗೆ ಅಪ್ರಿಷಿಯೇಟ್ ಮಾಡ್ಲಿಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಹಾಗಾಗಿ ನೀ 95% ಮಾಡೋದಕ್ಕೆ ಕಾರಣ ಏನ್ ಪುಟ್ಟ?
ಓದ್ತಿದ್ದೆ.
ಓದೋದು. ಎಷ್ಟು ತಾಸು ಓದ್ತಿದ್ದಿ ನೀನು?
ದಿನಕ್ಕೆ ಒಂದು 3 ತಾಸು.
3 ತಾಸು.
ಶಾಲೆ ಬಿಟ್ಟು ಮನೆಗೆ ಬಂದು ಒಂದು 3 ತಾಸು.
ಹಾ ಹಾ ಓಕೆ. ಯಾಕಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಒಂದು ಕನಸು ಅಂತ ಇರುತ್ತೆ. ಈಗ ನಿನಗೆ ಏನು ಕನಸಿದೆ?
IAS, IAS.
IAS ಮಾಡ್ಬೇಕಂತ ಹೇಳಿ ಒಂದು ಕನಸಿದೆ.
ಹಾಂ.
ಓಕೆ. ಯಾಕಂದ್ರ ಇದು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಇರ್ತಕ್ಕಂಥದ್ದು. ಯಾಕಂದ್ರೆ ಕನಸನ್ನ ಕಾಣಿಸ್ಬೇಕು ಮೊದ್ಲು. ಕನಸು ಇರ್ಲಿಲ್ಲ ಅಂತಂದ್ರೆ ನಾವು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಮುಂದಿನ ಹೆಜ್ಜೆ ಇಡೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ವಿದ್ಯಾರ್ಥಿಗೆ ನಾನು IAS ಮಾಡ್ಬೇಕು ಅಂತೇಳಿ SSLC ಒಳಗಡೆನೆ ಅಂದ್ಕೊಂಡಿದ್ದಾನಲ್ಲ. ಯಾಕಂದ್ರೆ ಈ ಒಂದು ಕನಸು ಅವರನ್ನ ಉಜ್ವಲವಾದ ಭವಿಷ್ಯವನ್ನ ಮುಟ್ಟುತ್ತಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಎಲ್ಲ ಸಮಾಜದ ಪರವಾಗಿ ಜೋರ ಚಪ್ಪಾಳೆಯನ್ನು ಕೊಟ್ಟು ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಇನ್ನು ಹೀಗೆ ನಿನ್ನ ಮುಂದಿನ ಭವಿಷ್ಯ ಕೂಡ ಈಗ ಉಜ್ವಲಿಸ್ಲಿ ಅಂತ ಹೇಳಿ ಒಂದು ಅಭಿನಂದನೆ ಸಲ್ಲಿಸ್ತೀನಿ. Okay, thank you, best of luck.